ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದ್ರೆ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ವಿಡಿಯೋ ನೋಡ್ರಿ, ತುಂಬ ಖುಷಿ ಆಗುತ್ತೆ. ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಏನಂದರೆ, ನಂಗೆ ತುಂಬ ದಿನದ ಹಿಂದೆ ಒಬ್ಬರು ಸಿಸ್ಟ್ರ ಮೆಸೇಜ್ ಮಾಡಿದ್ರು. ಏನಪ್ಪ ಅಂದ್ರೆ, ನಂಗೆ ನನ್ನ ಪ್ರೀತಿಸಿದ ಹುಡುಗ ಮದ್ವೆ ಆಗೋಲ್ಲ, ಬಿಟ್ಟು ಹೋಗ್ಯಾನ, ಏನು ಮಾಡೋದು ಅಂಥೇಳಿ ಕೇಳಿದ್ರು ಅವರು. ಸೊ ಅದೇ ಥರ ಈಗ ಅವರು ಗೊತ್ತಿರೋರು ಅನ್ಸುತ್ತೆ, ಅವರು ಸಿಸ್ಟ್ರ ನನಗೆ ಮೆಸೇಜ್ ಮಾಡಿದರು ಭಾಳ ದಿನ ಆಯ್ತು ಇವಾಗ. ಏನಪ್ಪ ಅಂದ್ರೆ, ಅಕ್ಕ, ನನ್ನ ಹುಡುಗ ಏನಂದ್ರೆ ಮೊದಲು ಮದ್ವೆ ಆಕ್ಕೇನಂದಿದ್ದ, ಆದರೆ ಇವಾಗ ಆಗಂಗಿಲ್ಲತ್ತಿದ್ದಾನ. ಅಂದ್ರೆ ನಾವು ತುಂಬ ವರ್ಷ ಪ್ರೀತಿ ಮಾಡೀವಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ಗೆ ಅವ್ನ ಬಿಟ್ಟು ಇರೋಕ್ಕಾಗಂಗಿಲ್ಲ ಅಕ್ಕ, ಏನು ಮಾಡಲಿ, ನಾನು ರಾಯರ ವ್ರತ ಮಾಡಲಾ, ನಾನು ರಾಯರ ವ್ರತ ಮಾಡಿದ್ರೆ ನಂಗೆ ನನ್ನ ಹುಡುಗ ನಂಗೆ ವಾಪಸ್ ಸಿಗ್ತಾನ ಅಂಥೇಳಿ ಅವರು ಕೇಳಿದರು. ಸೊ ಮದ್ವೆ ಆಗಕ್ಕೆ ಒಲ್ಲೆ ಅಂತಾನಂತ, ಆಮ್ಯಾಗ ಅವರ ಏನು ಮನ್ಯಾಗೆಲ್ಲ ಯಾರೂ ಒಪ್ಕೊಂಡಿಲ್ಲ ಅಂತ ಮದ್ವೆ ಮಾಡ್ಲಾಕ ಇವರಿಬ್ಬರಿಗೆ. ಹಾಗಾಗಿ ಸ್ವಲ್ಪ ಕಾಸ್ಟ್ ಬಗ್ಗೆ ಒಂದು ಸ್ವಲ್ಪ ಇದನ್ನು ಆಗ್ತಿರೋದ್ರಿಂದ, ಚರ್ಚೆ ಆಗ್ತಿರೋದ್ರಿಂದ ಒಪ್ಕೊಂಡಿಲ್ಲ ಮನ್ಯಾಗ. ಹಾಗಾಗಿ ಅಕ್ಕ, ನಾನು ರಾಯರ ವ್ರತ ಮಾಡಿದ್ರೆ ನಂಗೆ ರಾಯರು ನನ್ನ ಹುಡುಗನ ಕೊಡ್ತಾರೇನು ಅಂಥೇಳಿ ಅವರು ಕೇಳಿದ್ರು ನನಗೆ. ಸೊ ಹಾಗಾಗಿ ನನ್ಗೆ ಏನು ರಿಪ್ಲೈ ಮಾಡ್ಬೇಕಂತ, ಈ ಥರ ಕೇಳಿದಾಗ ಏನು ರಿಪ್ಲೈ ಮಾಡ್ಬೇಕಂತನೇ ಗೊತ್ತಾಗಂಗಿಲ್ಲ. ಏನಂದ್ರೆ ಒಂದೊಂದು ಸಲ ಅವ್ರ ಸಮಾಧಾನಗೋಸ್ಕರ ನಾವು ಮಾಡಿರಿ ರಾಯರ ವ್ರತ ಅಂತ ಹೇಳ್ತೀನಿ. ನಾನು ರಾಯರ ವ್ರತ ಮಾಡೋರ್ಗೆ ಯಾರಿಗೂ ಬ್ಯಾಡ ಅಂದಿಲ್ಲ. ಯಾಕಪ್ಪ ಅಂದ್ರೆ ದೇವರ ಒಳ್ಳೆಯ ಕಾರ್ಯ ಮಾಡೋಕೆ ಯಾರಿಗೆ ಯಾಕೆ ಬ್ಯಾಡ ಅನ್ಬೇಕು, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದು ಒಂದು ಆಸೆ ಅಲ್ಲ. ಹಾಗಾಗಿ ಸೊ ಇಂಥ ವಿಚಾರದಾಗ ಏನಾಗತ್ತೆ ಅಂದ್ರೆ, ಅವ್ರ ಮುಂದೆ ಚಲೋ ನೋಡ್ಕೋತಾರಿಲ್ಲೋ ನಮ್ಗೆ ಗೊತ್ತಿರಂಗಿಲ್ಲ, ಅವ್ರು ಹೆಂಗಿರ್ತೈತೋ, ಅವ್ರ ಒಂದು ಏನಂತಾರೆ ಹಾವಭಾವ ಹೆಂಗಿರುತ್ತೋ ಗೊತ್ತಿರಂಗಿಲ್ಲ. ಅವ್ರಿಗೆ ಮುಂದೆ ಅಂದ್ರೆ ಗೊತ್ತಿರೋರೇ ಹೆಂಗೆ ಮುಂದೆ ನೋಡ್ಕೋತಾರೆ ಅನ್ನೋದು ಹೇಳಕ್ಕೆ ಬರ್ತಿರಂಗಿಲ್ಲ. ಇವಾಗ ಗೊತ್ತಿದ್ದು ಒಳ್ಳೆಯ ಕಡೆ ನೋಡಿ ಕೊಟ್ಟಿರೋರು ರಿಲೇಷನ್ ಮಾಡಿ ಹಿರಿಯರೆಲ್ಲ ಒಪ್ಪಿಸಿ ಮದ್ವೆ ಮಾಡಿದವ್ರು ಯಾರೂ ಒಂದೊಂದು ಸಾರಿ ಚೆನ್ನಾಗಿ ನೋಡ್ಕೊಳ್ಳಂಗಿಲ್ಲ. ಹಂಗಿದ್ದ ಬಳಿಕ ಇಂಥ ರಿಲೇಷನ್ ಒಳಗೆ ಮೊದ್ಲು ತಂದೆ ತಾಯಿ ಒಪ್ಕೊಳ್ಳಾರ್ದನ ಚಲೋತ್ತಂಗೆ ನೋಡ್ಕೋತಾರಂದ್ರೆ ದೂರದ ಮಾತು. ಅದ್ರಾಗಿನ ಈಗಿನ ಕಾಲದ ಹುಡುಗರು ಏನಂದ್ರೆ ಒಂದಿಷ್ಟು ಜವಾಬ್ದಾರಿ ಅಂತ ಇತ್ತಂದ್ರೆ ಚೆನ್ನಾಗಿ ನೋಡ್ಕೋತಾರಂತ ಹೇಳ್ಬೇಕು. ಜವಾಬ್ದಾರಿ ಇಲ್ದನ ಬೆಳೆದಿರ್ತಾರೆ ಎಷ್ಟೋ ಜನ. ಸುಮ್ಮನೆ ಕಾಲೇಜ್ ಟೈಮಲ್ಲಿ ಟೈಮ್ ಪಾಸ್ಗಂತ ಪ್ರೀತಿ ಮಾಡ್ಕೊಂಡು ಮುಂದೆ ಲೈಫೆಲ್ಲ ಹಾಳಾಗ್ತಿರ್ತೈತಿ, ಇಡೀ ಲೈಫೆಲ್ಲ ಕಳಿಬೇಕಾಗಿರ್ತೈತಿ ಅವ್ರ ಜೊತೆ. ಅಂದ ಬಳಿಕ ನೀವು ಯೋಚನೆ ಮಾಡಿ ನಿರ್ಧಾರ ತೊಗೋಬೇಕಾಕತಿ. ಏನೇನೋ ಹುಚ್ಚುಚ್ಚಾಗಿ ಯೋಚನೆ ಮಾಡಿ ತಂದೆ ತಾಯಿ ಮಾನ ಮರ್ಯಾದೆ ಕಳೆದು ಈ ಅವನೇ ಬೇಕು ಅಂತೇಳಿ ಹಿಂದೆ ಹೋಗಿ ನಾಳೆ ನೋವು ಅನುಭವ್ಸೋಕ್ಕಿಂತ ಒಂದಿಷ್ಟು ವಿಚಾರ ಮಾಡಿರಿ. ಒಂದಿಷ್ಟು ಹೆಂಗೈತಿ ನಮ್ಮ ಮನೆ ಪರಿಸ್ಥಿತಿ, ನಮ್ಮ ತಂದೆ ತಾಯಿ ಪರಿಸ್ಥಿತಿ ಏನಾಗ್ಬೋದು, ನಾವು ಈ ಥರ ತಪ್ಪು ಮಾಡಿದರೆ, ನಾವು ಮಾಡ್ತಿರೋದು ಸರಿನಾ ತಪ್ಪಾ, ಈ ಥರ ಮಾಡಿದರೆ ದೇವ್ರು ಮೆಚ್ತಾನಾ, ನಾವು ಈ ಥರ ಮಾಡೋದು ಸರಿನಾ, ಒಂದು ಸಲ ಕೂತ್ಕೊಂಡು ಯೋಚನೆ ಮಾಡಿ ಮುಂದೆ ಲೈಫ್ ಹಾಳು ಮಾಡ್ಕೋಕ್ಕಿಂತ. ಇವಾಗಿನ ಜನ್ರೇಷನಲ್ಲಿ ನೋಡಬೇಕಂದ್ರೆ ತುಂಬ ಜನ ಮೋಸ ಹೋಗ್ತಿದ್ದಾರೆ ಈ ವಿಚಾರದಲ್ಲಿ. ಆಮೇಲೆ ಮೋಸ ಹೋದ ಬಳಿಕ ದೇವರ ಕಾಲು ಹಿಡಿತಾರೆ ಎಲ್ಲರೂ ಬಂದು. ಆವಾಗ ಪರಿಸ್ಥಿತಿನ ಬದಲಾಸೋ ಇದ್ರಾಗ ದೇವ್ರು ಕೂಡ ಇರೋಂಗಿಲ್ಲ ಒಂದೊಂದು ಸಾರಿ. ಅಂತಹ ಸಂದರ್ಭ ಬಂದುಬಿಟ್ಟಿರ್ತೈತೆ ನಿಮ್ಗೆ. ಹಾಗಾಗಿ ಅದು ಬರೋಕ್ಕಿಂತ ಮುಂಚೆನೇ ಒಂದು ಕ್ಷಣ ಯೋಚನೆ ಮಾಡಿದರೆ ತುಂಬ ಒಳ್ಳೇದು ಅನ್ಸತ್ತೆ. ತಪ್ಪು ಮಾಡ್ತಿದ್ದೀನೋ ಸರಿ ಮಾಡ್ತಿದ್ದೀನೋ ಎಲ್ಲ ಏಜ್ ಬಂದಿರ್ತೈತಿ, ಅಂದ್ರೆ ನೀವು ಎಲ್ಲ ತಿಳುವಳಿಕೆ ಬಂದಿರ್ತೈತಿ. ಪ್ರೀತಿ ಮಾಡ್ತಿದ್ದೀರಂದ್ರೆ ಆಲ್ಮೋಸ್ಟ್ ಎಲ್ಲ ತಿಳಿದ್ರಲ್ಲೇ ಮಾಡ್ತಿರ್ತೀರ ಅನ್ಕೋತೀನಿ. ಸೊ ಹಾಗಾಗಿ ಎಲ್ಲ ತಿಳಿದು ನೀವು ತಪ್ಪು ಮಾಡ್ತೀನಂದ್ರೆ ತುಂಬ ಇದನ್ನಾಗತ್ತೆ. ಏನು ಏಜ್ ಹಂಗಿರತ್ತೆ ಗೊತ್ತು, ಎಲ್ಲರೂ ಈ ಏಜಲ್ಲಿ ತಪ್ಪು ಮಾಡೋದು ಸಹಜ. ಆದ್ರೂ ತಂದೆ ತಾಯಿ ಪರಿಸ್ಥಿತಿ ಎಲ್ಲರದು ಒಂದೇ ಆಗಿರಂಗಿಲ್ಲ. ಮಾನ ಮರ್ಯಾದೆಗೆ ತುಂಬ ಹೆದರ್ತಿರ್ತಾರೆ ತಂದೆ ತಾಯಿ ಆದವರು. ಒಂದು ಹೆಣ್ಣು ಹೆತ್ತಿದ್ದೀವಿ ಅಂದ್ರೆ ಅವರಿಗೆ ಅವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರುತ್ತೆ. ಹಾಗಾಗಿ ತುಂಬ ಭಯ ಪಡ್ತಿರ್ತಾರೆ ಹೆಣ್ಣು ಬೆಳ್ಸಾಕ. ಒಂದೊಂದು ಸಲ ಒಂದು ಹೆಣ್ಣಿಗೆ ಒಂದು ಇಷ್ಟು ಏನಂದ್ರೆ ರೂಲ್ಸ ಇದನ್ನು ಮಾಡೋದನ್ನು ಇಂಥ ಕಾರಣಕ್ಕಾಗಿ ಈ ಥರ ಒಂದು ಹಾದಿ ಹಿಡಿಬಾರ್ದಂತೇಳಿ ಎಷ್ಟೋ ಜನ ತಂದೆ ತಾಯಿ ತುಂಬ ಅವ್ರನ್ನ ಇದನ್ನು ಮಾಡ್ತಿರ್ತಾರೆ. ಹಾಗಾಗಿ ನೀವು ಆದಷ್ಟು ಒಂದಿಷ್ಟು ತಂದೆ ತಾಯಿ ಜಾಗದಲ್ಲಿ ನಿಂತು ಯೋಚನೆ ಮಾಡಿ ತಪ್ಪು ಹಾದಿ ಹಿಡಿಯೋಕ್ಕಿಂತ ಮುಂಚೆ ಒಳ್ಳೆಯ ಹಾದಿ ಹಿಡಿದು ಒಳ್ಳೆಯ ರೀತಿ ಬದುಕಿ ತಂದೆ ತಾಯಿಗೆ ಒಳ್ಳೆಯ ಗೌರವ ತಂದು ಕೊಟ್ಟರೆ ತುಂಬಾ ಒಳ್ಳೇದಾಗತ್ತೆ. ಸಿಸ್ಟ್ರ್, ನೀವು ಏನು ಅನ್ಕೋತೀರ ನಂಗೆ ಗೊತ್ತಿಲ್ಲ, ನಾನಂತೂ ಎಲ್ರಿಗೂ ಇದನ್ನೇ ಹೇಳಿದ್ದು. ಈಗ ಸಪೋರ್ಟ್ ಪಡಾತಾರ ತುಂಬ ಜನ ಅದಾರ ನಮ್ಮ ಮುಂದೆ ಕಣ್ಮುಂದೆ ನೋಡ್ತೀವಿ ನಾವು, ತಪ್ಪು ಮಾಡಿ ಸಫರ್ ಪಡಾತಾರ ಇವಾಗ. ಇವಾಗಿನ ಜೀವನ ಈಗಿನ ಜನ್ರೇಷನ್ ಒಳಗೆ ತುಂಬ ಕಠಿಣ ಐತಿ. ಆದಷ್ಟು ನೋಡ್ಕೊಂಡು ಹೆಜ್ಜೆ ಇಡ್ರಿ. ದೇವರ ಸೇವೆ ಮಾಡಿ ಬೇಡ ಅಂತನಲ್ಲ, ಆದ್ರೆ ಒಳ್ಳೆ ರೀತಿ ಮಾಡಿ ಒಳ್ಳೆ ಗ್ರಹ ಅನುಗ್ರಹ ಪಡ್ಕೊಳ್ಳಿ. ಕೆಟ್ಟ ಹಾದಿ ಹಿಡಿಯಕ್ಕೆ ಹೋಗಬೇಡ್ರಿ. ಆದಷ್ಟು ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ತುಂಬ ಒಳ್ಳೆ ಮಾಹಿತಿ ಇದೆ, ತುಂಬ ಇಷ್ಟ ಆಗತ್ತೆ ಅನ್ಕೋತೀನಿ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಆದಷ್ಟು ನಿಮ್ಮ ಏನಂತಾರೆ ಏಜಿನ ಹುಡುಗಿಯರಿಗೆ ಶೇರ್ ಮಾಡಿ ಇದನ್ನು. ತಪ್ಪು ಹಾದಿ ಹಿಡಿತಿರೋರು, ಕಾಲೇಜ್ ಹೋಗ್ತಿರೋರು ಎಲ್ರಿಗೂ ಶೇರ್ ಮಾಡಿ. Thank you, thank you so much.